ಇರಾನ್ ದಾಳಿಗೆ ಅಡಗಿ ಕೂತಿದ್ಯಾ ಇಸ್ರೇಲ್? ವಿಶ್ವ ಯುದ್ಧಕ್ಕೆ ರೆಡಿಯಾಗ್ತಿದ್ಯಾ ದುನಿಯಾ? ಇದುವೇ ಸದ್ಯದ ಸ್ಪೆಷಲ್. ನಾನು ಶಂಶೀರ್ ಬುಡೋಳಿ. ಕಳೆದ ಮಂಗಳವಾರ ರಾತ್ರಿ ಇರಾನ್ ಇಸ್ರೇಲ್ ಮೇಲೆ ಮತ್ತೆ ದಾಳಿ ಮಾಡಿದೆ. ಇರಾನ್ ಇಸ್ರೇಲ್ ಮೇಲೆ ನೇರವಾಗಿ ದಾಳಿ ಮಾಡಿರುವುದು ಇದೇ ಮೊದಲಾದರೂ ಈ ಮುಂಚೆ ಇರಾನ್ ನೂರಾರು ಡ್ರೋನ್ಗಳು ಮತ್ತು ಕ್ಷಿಪಣಿಗಳಿಂದ ದಾಳಿ ಮಾಡಿತ್ತು. ಆದರೆ ಅದು ಸಿರಿಯಾದಲ್ಲಿನ ತನ್ನ ರಾಯಭಾರ ಕಚೇರಿಯ ಬಳಿ ಇಸ್ರೇಲ್ ದಾಳಿಗೆ ಪ್ರತಿಕ್ರಿಯೆ ಆಗಿತ್ತು. ಆದರೆ ಈ ಬಾರಿ ಇರಾನ್ನ ಆ ದಾಳಿಯ ಹಿಂದೆ ಅನೇಕ ದೊಡ್ಡದಾದಂತಹ ಕಾರಣ ಇದೆ. ಹಮಾಸ್ ಮುಖ್ಯಸ್ಥ ಇಸ್ಮಾಯಿಲ್ ಹನಿಯಾ, ಹಿಜ್ಬುಲ್ಲಾ ಮುಖ್ಯಸ್ಥ ಹಸನ್ ನಸ್ರುಲ್ಲಾ ಮತ್ತು ಐಆರ್ಜಿಸಿ ಜನರಲ್ ಅಬ್ಬಾಸ್ ನಿಲ್ಫರೋಷನ್ ಇವರ ಹತ್ಯೆಗೆ ಪ್ರತಿಕ್ರಿಯೆಯಾಗಿ ಈ ದಾಳಿ ನಡೆಸಲಾಗಿದೆ ಎಂದು ಇರಾನ್ ಹೇಳಿದೆ. ಹಮಾಸ್ ಚೀಫ್ ಇಸ್ಮಾಯಿಲ್ ಹನಿಯಾ ಇರಾನ್ನ ರಾಜ್ಯ ಅತಿಥಿಯಾಗಿ ಆಗಮಿಸಿದಾಗ ಟೆಹ್ರಾನ್ ಎಂಬಲ್ಲಿ ನಡೆದಂತಹ ದಾಳಿಯಲ್ಲಿ ಸಾವನ್ನಪ್ಪಿದ್ರು. ಹಸನ್ ನಸ್ರುಲ್ಲಾ ಮತ್ತು ಅಬ್ಬಾಸ್ ನಿಲ್ಫರೋಷನ್ ಬೈರೂತ್ನಲ್ಲಿ ಇಸ್ರೇಲ್ ವೈಮಾನಿಕ ದಾಳಿಯಲ್ಲಿ ಸಾವನ್ನಪ್ಪಿದ್ರು. ಒಂದೆಡೆ ಇಸ್ರೇಲ್ನ ಸೇನೆಯು ಲೆಬನಾನ್ನಲ್ಲಿ ನೆಲದ ಕಾರ್ಯಾಚರಣೆಗಳನ್ನು ನಡೆಸ್ತಾ ಇದ್ರೆ, ಮತ್ತೊಂದೆಡೆ ಗಾಜಾ ಯುದ್ಧ ಒಂದು ವರ್ಷ ಪೂರ್ಣಗೊಳ್ಳಲಿದೆ. ಆದ್ದರಿಂದ ಇಸ್ರೇಲ್ನ ಮೇಲೆ ಇರಾನ್ನ ಈ ದಾಳಿಗೆ ಕೇವಲ ಸೇಡಿನ ಕ್ರಮ ಎಂದು ಹೇಳೋಕೆ ಸಾಧ್ಯ ಇಲ್ಲ. ಯಾಕಂದರೆ ಹಮಾಸ್ ಮತ್ತು ಹಿಜ್ಬುಲ್ಲಗಳನ್ನು ಇರಾನ್ ಸ್ಥಾಪಿಸಿ ಇವರ ಹೋರಾಟಗಾರರಿಗೆ ತರಬೇತಿ ನೀಡುವುದರಿಂದ ಹಿಡಿದು ಆಯುಧಗಳನ್ನು ಒದಗಿಸುವವರೆಗೂ ಇರಾನ್ ದೊಡ್ಡ ಪಾತ್ರವನ್ನು ಹೊಂದಿದೆ ಎಂದು ಬಲಪಂಥೀಯ ನಾಯಕರು ಆರೋಪ ಮಾಡ್ತಾ ಇದ್ದಾರೆ. ಇಸ್ಮಾಯಿಲ್ ಹನಿಯಾ ಆಗಸ್ಟ್ನಲ್ಲಿ ಟೆಹ್ರಾನ್ನಲ್ಲಿ ಸಾವನ್ನಪ್ಪಿದಾಗ ಇರಾನ್ ಖಂಡಿತವಾಗಿಯೂ ಇಸ್ರೇಲ್ನಿಂದ ಸೇಡು ತೀರಿಸಿಕೊಳ್ಳುತ್ತೆ ಎಂಬ ಊಹಾಪೋಹ ಹರಡಿತ್ತು. ಇರಾನ್ನ ಸರ್ವೋಚ್ಚ ನಾಯಕ ಖಮೇನಿ ಇಸ್ರೇಲ್ಗೆ ತ್ವರಿತ ಮತ್ತು ಬಲವಾದ ಪ್ರತ್ಯುತ್ತರವನ್ನು ಬಯಸಿದ್ರು. ಆದರೆ ಇರಾನ್ನ ಅಧ್ಯಕ್ಷ ಮಸೂದ್ ಪೆಜೆಶ್ಕಿಯನ್ ಇದಕ್ಕೆ ರೆಡಿ ಇರಲಿಲ್ಲ. ಅಮೆರಿಕ ರಾಜತಾಂತ್ರಿಕ ತಂತ್ರಗಳನ್ನು ಬಳಸಿ ಇರಾನ್ನ ಆ ಕೋಪವನ್ನು ಶಾಂತ ಮಾಡಿತು. ಆದರೆ ಈಗ ನಸ್ರುಲ್ಲಾ ಸಾವಿನ ನಂತರ ಇರಾನ್ ಅಧ್ಯಕ್ಷ ಪೆಜೆಶ್ಕಿಯನ್ ಮೇಲೆ ಪ್ರತೀಕಾರದ ಕ್ರಮ ತೆಗೆದುಕೊಳ್ಳುವಂತೆ ಒತ್ತಡ ಹೆಚ್ಚಾಗ್ತಾ ಇದೆ. ಜನರು ಬೀದಿಗೆ ಇಳಿದು ಇಸ್ರೇಲ್ ಮೇಲೆ ಪ್ರತಿದಾಳಿ ನಡೆಸಬೇಕೆಂದು ಒತ್ತಾಯಿಸ್ತಾ ಇದ್ದಾರೆ. ದಿವಂಗತ ಇಸ್ಮಾಯಿಲ್ ಹನಿಯಾ ಮತ್ತು ಹಸನ್ ನಸ್ರುಲ್ಲಾ ಇವರು ಇರಾನ್ನ ಸರ್ವೋಚ್ಚ ನಾಯಕ ಆಯತುಲ್ಲಾ ಅಲಿ ಖಮೇನಿ ಇವರ ನಿಕಟ ಮತ್ತು ಅಚ್ಚುಮೆಚ್ಚಿನವರು ಎಂದು ಪರಿಗಣಿಸಲಾಗಿದೆ. ಆದರೆ ಇವರ ಆಕಸ್ಮಿಕ ಮರಣ ಹಮಾಸ್ ಮತ್ತು ಹಿಜ್ಬುಲ್ಲಾಗೆ ಮಾತ್ರವಲ್ಲದೆ ಇರಾನ್ಗೆ ದೊಡ್ಡ ಹೊಡೆತ ಆಗಿತ್ತು. ಯಾಕಂದ್ರೆ ಇಸ್ಮಾಯಿಲ್ ಹನಿಯಾ ಮತ್ತು ಹಸನ್ ನಸ್ರುಲ್ಲಾ ಇವರ ಸಾವು ಹಮಾಸ್ ಮತ್ತು ಹಿಜ್ಬುಲ್ಲಾದಲ್ಲಿ ನಾಯಕತ್ವದ ಬಿಕ್ಕಟ್ಟನ್ನ ಸೃಷ್ಟಿ ಮಾಡಿತು. ಆದರೆ ಇದು ಈ ಪ್ರತಿರೋಧ ಗುಂಪುಗಳ ಹೋರಾಟಗಾರರನ್ನ ಹತಾಶೆ ಮಾಡಿತು.
ಯುದ್ಧದ ಸಮಯದಲ್ಲಿ ಯಾವುದೇ ಸಂಘಟನೆಯ ಮುಖ್ಯಸ್ಥರನ್ನ ಕೊಲ್ಲುವುದು ಇದರ ಸದಸ್ಯರಲ್ಲಿ ಹತಾಶೆಯನ್ನ ಉಂಟು ಮಾಡುತ್ತೆ. ಇಂತಹ ಕಠಿಣ ಪರಿಸ್ಥಿತಿಯಲ್ಲಿ ಇರಾನ್ ನಡೆಸಿದಂತಹ ಈ ದಾಳಿ ಹಮಾಸ್ ಮತ್ತು ಹಿಜ್ಬುಲ್ಲಾ ಹೋರಾಟಗಾರರ ನೈತಿಕ ಸ್ಥೈರ್ಯವನ್ನ ಹೆಚ್ಚಿಸಿದೆ. ಇರಾನ್ನ ಈ ದಾಳಿ ಅವರಿಗೆ ಹೊಸ ಚೈತನ್ಯವನ್ನ ನೀಡಿದೆ. ಪ್ರತಿ ಕಷ್ಟದ ಸಮಯದಲ್ಲಿಯೂ ತನ್ನೊಂದಿಗೆ ಪೂರ್ಣ ಶಕ್ತಿಯೊಂದಿಗೆ ನಿಲ್ಲುತ್ತದೆ ಎಂಬಂತಹ ವಿಶ್ವಾಸ ಇಮ್ಮಡಿಗೊಳಿಸಿದೆ. ಇದು ಗಾಜಾ ಮತ್ತು ಲೆಬನಾನ್ನಲ್ಲಿ ಹೋರಾಡ್ತಾ ಇರುವಂತಹ ಹೋರಾಟಗಾರರಿಗೆ ಮತ್ತೊಮ್ಮೆ ಸಕ್ರಿಯ ಆಗೋಕೆ ಅವಕಾಶ ನೀಡ್ತಾ ಇದೆ. ಹಮಾಸ್ ಮತ್ತು ಹಿಜ್ಬುಲ್ಲಾ ವಿರುದ್ಧ ಸಮರ ಸಾರಿರುವಂತಹ ಇಸ್ರೇಲ್ ಪ್ರಧಾನಿ ಕಳೆದ ಕೆಲ ದಿನಗಳಿಂದ ಇರಾನ್ಗೆ ಬಹಿರಂಗವಾಗಿ ಬೆದರಿಕೆ ಹಾಕ್ತಾ ಇದ್ದಾರೆ. ಕಳೆದ ಶುಕ್ರವಾರ ವಿಶ್ವಸಂಸ್ಥೆಯ ವೇದಿಕೆಯಿಂದ ನೆತನ್ಯಾಹು ಇರಾನ್ಗೆ ಬಹಿರಂಗವಾದಂತಹ ಒಂದು ಎಚ್ಚರಿಕೆಯನ್ನ ನೀಡಿದ್ರು.
I have a message for the tyrants of Tehran. If you strike us, we will strike you. There is no place, there is no place in Iran that the long arm of Israel cannot reach. And that's true of the entire Middle East.
Haniya ಸಾವಿನ ನಂತರ ನಸ್ರುಲ್ಲಾ ಸಾವಿನ ಬಗ್ಗೆ ಇರಾನ್ ಮೌನ ವಹಿಸಿದ್ರೆ ಜಗತ್ತು ಅದನ್ನ ದುರ್ಬಲ ಎಂದು ಪರಿಗಣಿಸ್ತಾ ಇದೆ. ಯಾಕಂದ್ರೆ ಕಳೆದ ಕೆಲ ದಿನಗಳಿಂದ ಇಸ್ರೇಲ್ ಇರಾನಿಗೆ ಹತ್ತಿರ ಇರುವಂತಹ ಜನರನ್ನ ಒಬ್ಬೊಬ್ಬರಾಗಿ ಕೊಲ್ತಾ ಇದೆ ಮತ್ತು ಇರಾನ್ ಬಯಸಿದ್ರೂ ಏನನ್ನು ಮಾಡಲು ಸಾಧ್ಯ ಆಗ್ತಿಲ್ಲ ಅಂತಹ ಮನಸ್ಥಿತಿಯನ್ನ ತಯಾರು ಮಾಡ್ತಾ ಇದೆ. ಆದರೆ ಇರಾನ್ನ ಈ ದಾಳಿ ಈ ನಿರೂಪಣೆಯನ್ನ ನಾಶ ಮಾಡ್ತಾ ಇದೆ. ಇರಾನ್ ಅಮೆರಿಕ ಮತ್ತು ಇಸ್ರೇಲ್ ಮುಂದೆ ಯಾವುದೇ ಬೆಲೆಗೆ ತಲೆಬಾಗಲ್ಲ ಎಂಬುದನ್ನು ತೋರಿಸಿಕೊಟ್ಟಿದೆ. ಏಪ್ರಿಲ್ ತಿಂಗಳಲ್ಲಿ ದಾಳಿ ನಡೆದಾಗ ಇರಾನ್ ಕೂಡ ಡ್ರೋನ್ಗಳ ಮೂಲಕ ದಾಳಿ ನಡೆಸಿತ್ತು. ಆದರೆ ಈ ಬಾರಿ ಅದು ಬ್ಯಾಲಿಸ್ಟಿಕ್ ಕ್ಷಿಪಣಿಗಳನ್ನು ಮಾತ್ರ ಹಾರಿಸಿದೆ. ಅಂದರೆ ಇಸ್ರೇಲ್ ತನ್ನ ಶಕ್ತಿಯನ್ನ ಅರಿತುಕೊಳ್ಳುವಂತಹ ಉದ್ದೇಶ ಇಲ್ಲಿ ಸ್ಪಷ್ಟವಾಗಿದೆ.